ಪುರ ನಗರದಲ್ಲಿ ಪುರಪ್ರಥಮ ಬಾರಿಗೆ ಕೃಷಿ ಉತ್ಪನ್ನ ಮಾರುಕಟ್ಟಿನಲ್ಲಿ ಸಾಕಷ್ಟು ಜನ ಅಮಲರು ಇದ್ರೂ ಕೂಡ ಅವರಿಗೆ ಸಂಘ ರಚನೆ ಆಗದೆ ಇವತ್ತು ಸರ್ಕಾರದ ಸೌಲಭ್ಯ ಇರದ ಕಾರಣ ಇವತ್ತು ಪೂರ್ವಭಾವಿ ಸಭೆಯಲ್ಲಿ ನಿಜಶಣ್ಣ ಅಂಬಿಗರ ಚೌಡಯ್ಯನವರ ಅಮಾಲರ ಸಂಘ ಮಾಡಲು ನಿರ್ಧರಿಸಿರ್ತಕ್ಕಂಥದ್ದು ಈ ಪೂರ್ವಭಾವಿ ಸಭೆಯಲ್ಲಿ ಒಳ್ಳೆ ಬೆಳವಣಿಗೆ ಈ ಸರ್ಕಾರಲಿನ ಸೌಲಭ್ಯ ಇವರ ಮನೆ ಬಾಗಿಲಿ ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕು ಸಂಘ ರಚನೆ ಆದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಅವರಿಗೆ ಪ್ರತಿಯೊಬ್ಬರಿಗೆ ಇಂಡಿವಿಜುವಲ್ ಕಾರ್ಡ್ಗಳು ಮಾಡುವಂತ ವ್ಯವಸ್ಥೆಗೆ ಮುಂದಾಗ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗ್ಲಿಲ್ಲ ಅಂದ್ರೆ ನಾವ್ ಇರ್ತೀವಿ ಸಣ್ಣ ಸಣ್ಣ ವಿಷಯಗಳನ್ನ ಮನಸ್ತಾಪ ಮಾಡ್ಕೊಂಡ್ ಕೆಟ್ಟದಕ್ಕ ಬಳಸ್ಕೊಂತ ಹೋಗ್ತ ಆಗಬಾರದು ಇವತ್ತೇನು ಕುಂತಿರಲ್ಲ ನೀವು ಬದಲಾವಣೆ ಸಮಯ ಬಟ್ ಏರು ಸಾಬಿ ಇರ್ಬೇಕಾಗಿ ಬಹಳ ಖುಷಿ ಪಡ್ತಾರೆ ಯಾಕಂದ್ರೆ ಬಸ್ ಇಲ್ಲ ಅವಾಗ ರಸ್ತೆ ಇಲ್ಲ ಫೋನ್ ಇಲ್ಲ ಹಳ್ಳಿ ಹಳ್ಳಿ ತಿರ್ಗಾಡದ್ ರೀ ವಾಲ್ ಪೋಸ್ಟ್ ಮಾಡಿ ವೀರಲ್ ಕಾಯ್ಕಿ ನೋಡಪ್ಪ ಅಂತ ಹೇಳ್ತೀರ ವೀರಲ್ಲಿ ತೊಗೊಂಡ್ ಕೈ ನಾವು ಪೋಸ್ಟರ್ ಹಚ್ಚಿದ್ರು ನಾವು ವಾಲ್ ಪೋಸ್ಟ್ ಹಚ್ಚಿದಾಗ ಹಚ್ಬೇಡಂತ ಅನ್ನೋದಕ್ಕೆ ಕೆಲವರು ಫೋನ್ ಸಣ್ಣ ಕೆಲಸ ಮಾಡಿಲ್ಲ ಇದು ಸಣ್ಣ ವಿಷಯ ಇಲ್ಲ ಈಗ ಎಲ್ಲ ಮೊಬೈಲ್ ದಾಗ ಈಗ ನಾವು ಮಾತಾಡಿದ್ರೆ ತಿಳಿ ಹೊತ್ತು ಈಗ ಅಂತಂದ್ರೆ ಬಾರಿ ಚಲೋ ಕುಂತ ಮತ್ತೀಗ ಕುಡ್ದ್ರ ಬೈತದ ಅಂದ್ರೆ ಮೂರ್ತಿ ಕುಡ್ಲಕಿ ಚಲ ಚಲೋ ಐತೆ ಬಂದವರು ಮುಂದ ಮುಂಜಾನೆ ಅಂದ್ರಿಕೆ ಚಂಜಿ ನಾವು ಸಾರ್ ಮುಂಜಾನೆ ಚೊಲೋ ಇರ್ತದೇ ಚೆಂಜಿ ಕುಡಿಯನ ಉಲ್ಟಾ ಉಲ್ಟ ಮಾತಾಡ್ತೀವಿ ಆ ಸಿಟ್ಟು ಮನುಷ್ಯ ಕರಿಸ್ ಕೇಸಿ ಉದ್ಘಾಟನೆ ಮಾಡಿಸಿ ಅದ್ರ ಸೌಲಭ್ಯಗಳನ್ನ ನನಗಿಂತ ಹೆಚ್ಚಿಗೆ ಅವ್ರ ಕೈಲಿ ಹೇಳಿ ನಾ ಕೆಲಸ ಮಾಡಿಸ್ಕೊಳಕ್ ನಾನ್ ನಿಮ್ ಜೊತೆಗಿದ್ದು ಮಾಡ್ತೇನೆ ಅಂತ ಹೇಳಿ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ವೇದಿಕೆ ವತಿಯಿಂದ ಅದೇ ರೀತಿ ಅವರ ತರ ಮತ್ತು ನಮ್ಮ ಕೋಲಿ ಕೊಬ್ಬಲಿಗ ಸಮಾಜಕ್ಕೆ ಒಳ್ಳೆಯ ಒಂದು ವಿಚಾರಗಳನ್ನು ಮತ್ತು ಮಾರ್ಗಗಳನ್ನು ಹಾಕಿಕೊಟ್ಟು ಸುದೀರ್ಘವಾಗಿ ನಮ್ಮ ಸಮಾಜವನ್ನು ಮುನ್ನಡೆಸುವಲ್ಲಿ ಅಪಾರವಾದಂತಹ ಕೊಡುಗೆಯನ್ನು ವಿಠಲ್ ಹೇರೋರವರಿಗೆ ಉಮೇಶ್ ಕೆ ಅಣ್ಣ ಅವರಿಗೆ ರಾಯಪ್ಪ ಸಾಲಿಮನೆ ಅಣ್ಣವರಿಗೆ ನಿರಂತರ ಹೋರಾಟಗಾರರು ಹಗಲಿರು ಎನ್ನದೇ ಸಮಾಜಕ್ಕಾಗಿ ದುಡಿಯುವಂತ ಶ್ರಮಜೀವಿ ನಮ್ಮ ಸಮಾಜವನ್ನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತೆ ಸಮಾಜವನ್ನ ಸಂಘಟಿಸಿ ಕಲ್ಯಾಣ ಕರ್ನಾಟಕದಲ್ಲಿ ಕೋಲಿ ಕಬ್ಬಲಿಗ ಟೋಕ್ರಿ ಕೋಲಿ ಈ ಪದಗಳಿಗೆ ಒಂದು ಮಹತ್ವವನ್ನು ತುಂಬಿ ಬೆನ್ನೆಲುಬಾಗಿ ನಿಂತಿರುವಂತದ್ದು ನಮ್ಮ ಕೋಲಿ ಕಬ್ಬಲಿಗ ಸಮಾಜ ಇವತ್ತು ಬಹಳ ನಾವು ನೀವು ಶಾಪೂರ್ನ ಯಾವುದೇ ಒಂದೊಂದು ಅಂಗಡಿಯಲ್ಲಿ ಹೋದ್ರಿ ಇವತ್ತು ಯಾವುದೇ ಒಂದು ಒಂದು ಈ ಇಕ್ಕ ಆದ್ರೆ ಇವ್ರ ಬೆವರಿಗೆ ಇವತ್ತು ಯಾವ್ದು ಕೂಡ ಫಲ ಸಿಗ್ತಾ ಇಲ್ಲ ಇದು ನಮಗೆ ಬಹಳ ನೋವಿನ ಸಂಗತಿ ಯಾಕಂದ್ರೆ ಅವರು ದುಡಿದ್ರು ಇವರೆಲ್ಲ ತಮ್ಮ ರಕ್ತವನ್ನ ತಮ್ಮ ಬೆವರನ್ನ ಅರಿಸಿ ಆ ಒಂದು ಚೀಲಗಳನ್ನ ಹೊರೋದರ ಮೂಲಕ ಏನಾದ್ರೂ ಮಾಡಿಗಳು ಇರುತ್ತೆ ಎರಡು ಅಂತಸ್ತು ಮೂರು ಅಂತಷ್ಟು ಮಾಡಿಗಳನ್ನ ಬರೀ ಏನಾರ ತಮ್ಮ ಬೆನ್ನಿನ ಮೇಲೆ ಕ್ವಿಂಟಲ್ ಗಟ್ಟಲೆ ಒತ್ಕೊಂಡು ಇರ್ತಾರೆ ಅಲ್ಲಿ ಮ್ಯಾಲ ಹಾಕಿ ಬರುವಂತ ಶಕ್ತಿ ಏನಂತ ಇವತ್ತು ನಮ್ಮ ಕೋಲಿ ಕಬ್ಬಲ್ಗೆ ಸಮಿಗರ ಚೌಡ ಅಂತ ಮರ ಸಂಘ ಹೊಸದಾಗಿ ಮಾಡ್ತಾ ಇದ್ದೀವಿ ಎಲ್ಲರೂ ನನ್ನ ಅಮಾಲಿ ಬಾಂಧವರಿಗೆ ಕೇಳೋದೇನಂದ್ರೆ ಒಕ್ಕಟ್ಟಲ್ಲಿ ಸಿಂದು ಚೆಂದನಾಗಿ ನಡೆಸಿ ಅಂತ ಓದಬೇಕಾರೆ ಸರ್ಕಾರ ಸೌಲಭ್ಯ ಸಿಗುತ್ತದೆ ನಿಮ್ಗೆ ಜವಾಬ್ದು ಕಾರ್ಡ್ ಬರ್ತಾವ ಮುಂದೆ ಮತ್ತೆ ಏನಂದ್ರೆ ಸರ್ಕಾರ ಸಿನ್ ಬೇಕಾದ್ರೆ ನಮ್ಮ ಜೊತೆಗೆ ಅಣ್ಣವ್ರು ಇರ್ತವೆ ಅಂತ ಹೇಳ್ಯಾರ ನಾವೆಲ್ಲರೂ ಒಕ್ಕಟ್ಟಲೇ ಸಿಗ ಅಣ್ಣವ್ರು ನಡ್ಕೊಂಡು ಹೋದ್ರೆ ಅವಾಗ ನಮಗೆ ಎಲ್ಲ ಲೈಸೆನ್ಸ್ ಆಗ ನಮ್ಮ ಸಂಗಾರಿನಲ್ಲೂ ಎಲ್ಲ ಆಗೋ ಕೆಲಸವನ್ನು ಆಗ್ತವಂತ ಅಣ್ಣವ್ರು ನಿಮ್ಮ ಹೆಸರು ಮಲ್ಲೂ ಹೇಳಕ್ಕ ನಿಮ್ ಶಾಪುರ ತಾಲೂಕದಲ್ಲಿ ಅಮೈಲಿ ಮಾಡಿ ನಾವು ಬದುಕವ್ರಿ ಏನು ಹುಡುಗರಿಗೆ ಮಕ್ಕಳಿಗೆ ಸಾಲಿ ಇಲ್ಲ ಒಂದು ನಮ್ಗ ಆಧಾರ್ ಕಾರ್ಡ್ ಇಲ್ಲ ಒಂದು ಮನಿ ಇಲ್ಲ ಸರ್ಕಾರಲೇ ಸೌಲಭ್ಯ ನಮ್ಗೆ ಯೇವನಿ ಇಲ್ರಿ ಆಯ್ತು ದುಡಿಬೇಕು ಹುಣ್ಬೇಕು ಮಕ್ಕಳೇನ ತಂದ ಹಾಕದಕ್ಕ ಸಾಲಿ ಇಲ್ಲ ಇಲ್ಲ ನಮಗ ಸೌಲಭ್ಯ ಬೇಕು ಸರ್ಕಾರ ಸೌಲಭ್ಯ ಬೇಕ್ರಿ ಪಿಲ್ಲಪ್ರಿ